ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದ ಭಾಗ ಎರಡರಲ್ಲಿನ ಅಧ್ಯಾಯ ಹನ್ನೊಂದು ghatankagalu ಮತ್ತು ghatagalu ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಪ್ರಶ್ನೆ ಒಂದು, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮೊದಲ ಲೆಕ್ಕ ಎರಡು ಎರಡರ ಘಾತ ಆರು. ಎರಡು ಅನ್ನೋದು ಆಧಾರ ಸಂಖ್ಯೆ ಮಕ್ಕಳೇ, ಆರು ಅನ್ನೋದು ಘಾತ ಸೂಚಿ. ಹಾಗಾದ್ರೆ ಎರಡರ ಘಾತ ಆರು ಅಂದ್ರೆ ಎರಡನ್ನ ನಾವು ಆರು ಬಾರಿ ಗುಣಿಸ್ಬೇಕು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಎರಡನ್ನ ಆರು ಬಾರಿ ಗುಣಿಸಲಾಗಿದೆ. ಹಾಗಾದ್ರೆ ಇವುಗಳ ಉತ್ತರ ಏನ್ ಬರುತ್ತೆ ನೋಡಿ, ಎರಡೆರಡ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು, ಎಂಟೆರಡ್ಲೆ ಹದಿನಾರು, ಹದಿನಾರೆರಡ್ಲೆ ಮೂವತ್ತೆರಡು, ಮೂವತ್ತೆರಡೆರಡ್ಲೆ ಅರವತ್ನಾಲ್ಕು ಬರುತ್ತೆ ಮಕ್ಕಳೇ. ಈ ರೀತಿ ಮಾಡ್ಬೋದು ನೋಡಿ, ಮೂವತ್ತೆರಡು ಇಂಟು ಎರಡು, ಎರಡೆರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ, ಒಂಬತ್ತರ ಘಾತ ಮೂರು, ಒಂಬತ್ತು ಕ್ಯೂಬ್ ಅಂತ ಹೇಳ್ತೀವಿ. ಒಂಬತ್ತನ್ನು ಮೂರು ಬಾರಿ ಗುಣಿಸ್ಬೇಕು ಮಕ್ಕಳೇ. ಒಂಬತ್ತೊಂಬತ್ತಲೆ ಎಂಬತ್ತೊಂದು, ಎಂಬತ್ತೊಂದು ಇಂಟು ಒಂಬತ್ತು ಮಾಡಿ ಮಕ್ಕಳೇ. ನೋಡಿ, ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೆಂಟ್ಲೆ ಎಪ್ಪತ್ತೆರಡು. ಹಾಗಾದ್ರೆ ಇಲ್ಲಿ ಬರುವ ಉತ್ತರ ಏಳುನೂರ ಇಪ್ಪತ್ತೊಂಬತ್ತು. ನಂತರ ಮೂರನೇ ಲೆಕ್ಕ ಹನ್ನೊಂದರ ಘಾತ ಎರಡು, ಹನ್ನೊಂದನ್ನು ಎರಡು ಬಾರಿ ಗುಣಿಸ್ಬೇಕು ಮಕ್ಕಳೇ. ನೋಡಿ, ಒಂದೊಂದ್ಲೆ ಒಂದು, ಒಂದೊಂದ್ಲೆ ಒಂದು, ಒಂದು ಸ್ಥಾನವನ್ನು ಬಿಡಬೇಕು. ನಂತರ ಒಂದೊಂದ್ಲೆ ಒಂದು, ಒಂದೊಂದ್ಲೆ ಒಂದು ಕೂಡಿಸ್ಬೇಕು ಮಕ್ಕಳೇ. ಒಂದಕ್ಕೆ ಒಂದು, ಒಂದಕ್ಕೆ ಒಂದನ್ನು ಕೂಡಿದ್ರೆ ಎರಡು, ನಂತರ ಒಂದು. ಹಾಗಾದ್ರೆ ಇಲ್ಲಿ ಬರುವ ಉತ್ತರ ಒಂದು ನೂರ ಇಪ್ಪತ್ತೊಂದು. ಹನ್ನೊಂದನ್ನು ಎರಡು ಬಾರಿ ಗುಣಿಸಿದಾಗ ಬರುವ ಉತ್ತರ ಒಂದು ನೂರ ಇಪ್ಪತ್ತೊಂದು. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ, ಐದರ ಘಾತ ನಾಲ್ಕು. ಇಲ್ಲಿ ಆಧಾರ ಸಂಖ್ಯೆ ಐದು ಮಕ್ಕಳೇ, ನಾಲ್ಕು ಅನ್ನೋದು ಘಾತ ಸೂಚಿ. ನೋಡಿ, ಐದನ್ನು ನಾಲ್ಕು ಬಾರಿ ಗುಣಿಸ್ಬೇಕು. ಐದು ಇಂಟು ಐದು ಇಂಟು ಐದು ಇಂಟು ಐದು, ಐದೈದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಐದ್ಲೆ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು ಐದ್ಲೆ ನೋಡಿ ಇಲ್ಲಿ ಗುಣಿಸಿದ್ದೀನಿ, ಐದೈದ್ಲೆ ಇಪ್ಪತ್ತೈದು, ಐದೆರಡ್ಲೆ ಹತ್ತು, ಹತ್ತಕ್ಕೆ ಎರಡನ್ನು ಕೂಡಿದ್ರೆ ಹನ್ನೆರಡು, ದಶಕ ಒಂದು, ಇಲ್ಲಿ ಎರಡು, ಐದೊಂದ್ಲೆ ಐದು, ಐದಕ್ಕೆ ಒಂದನ್ನು ಕೂಡಿದ್ರೆ ಆರು. ಹಾಗಾದ್ರೆ ನೂರ ಇಪ್ಪತ್ತೈದು ಐದ್ಲೆ ಎಷ್ಟು ಬರುತ್ತೆ? ಆರುನೂರ ಇಪ್ಪತ್ತೈದು. ನಂತರ ಎರಡನೇ ಪ್ರಶ್ನೆ, ಮುಂದಿನವುಗಳನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ತುಂಬಾನೇ ಸುಲಭ ಇದೆ ಮಕ್ಕಳೇ, ಅರ್ಥ ಮಾಡ್ಕೊಳ್ಳಿ. ಮೊದಲ ಲೆಕ್ಕ, ಆರನ್ನು ನಾಲ್ಕು ಬಾರಿ ಗುಣಿಸಲಾಗಿದೆ, ಹಾಗಾಗಿ ಆರರ ಘಾತ ನಾಲ್ಕು, ನಾಲ್ಕು ಅನ್ನೋದು ಘಾತ ಸೂಚಿ. ನಂತರ ಎರಡನೇ ಪ್ರಶ್ನೆ, ಟಿ ಅನ್ನು ಎರಡು ಬಾರಿ ಗುಣಿಸಲಾಗಿದೆ, ಹಾಗಾದ್ರೆ ಟಿಯ ಘಾತ ಎರಡು. ನಂತರ ಮೂರನೇ ಲೆಕ್ಕ, ಬಿ ಅನ್ನು ನಾಲ್ಕು ಬಾರಿ ಗುಣಿಸಲಾಗಿದೆ, ಬಿಯ ಘಾತ ನಾಲ್ಕು. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ, ಇಲ್ಲಿ ಐದನ್ನು ಎರಡು ಬಾರಿ ಗುಣಿಸಲಾಗಿದೆ, ಏಳನ್ನು ಮೂರು ಬಾರಿ ಗುಣಿಸಲಾಗಿದೆ. ಹಾಗಾದ್ರೆ ಇಲ್ಲಿ ಎರಡು ಆಧಾರ ಸಂಖ್ಯೆಗಳನ್ನು ನೋಡ್ತೀವಿ, ಐದು ಹಾಗೂ ಏಳು. ಐದರ ಘಾತ ಎರಡು, ಏಳರ ಘಾತ ಮೂರು. ಐದನೇ ಲೆಕ್ಕವನ್ನು ಗಮನಿಸಿ, ಇಲ್ಲಿ ಎರಡನ್ನು ಎರಡು ಬಾರಿ ಗುಣಿಸಲಾಗಿದೆ, ಹಾಗಾಗಿ ಎರಡರ ಘಾತ ಎರಡು. ಎ ಅನ್ನು ಎರಡು ಬಾರಿ ಗುಣಿಸಲಾಗಿದೆ, ಹಾಗಾಗಿ ಎ ಘಾತ ಎರಡು.
ನಂತರ ಆರನೇ ಲೆಕ್ಕವನ್ನು ಗಮನಿಸಿ. ಇಲ್ಲಿ ಎ ಅನ್ನು ಮೂರು ಬಾರಿ ಗುಣಿಸಲಾಗಿದೆ, ಹಾಗಾಗಿ ಎ ಕ್ಯೂಬ್. ಸಿ ಅನ್ನು ಐದು ಬಾರಿ ಗುಣಿಸಲಾಗಿದೆ, ಸಿಯ ಘಾತ ಐದು. ನಂತರ ಡಿ ಒಂದೇ ಇದೆ ಮಕ್ಕಳೇ, ಒಂದು ಅಂತ ಇಲ್ಲಿ ಬರಿಬೋದು ಮಕ್ಕಳೇ, ಹಾಗೇನೂ ಸಹ ಬಿಡಬಹುದು. ಮೂರನೇ ಪ್ರಶ್ನೆಯನ್ನು ಗಮನಿಸಿ. ಮುಂದೆ ನೀಡಿರುವ ಪ್ರತಿ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ. ನೋಡಿ ಮಕ್ಕಳೇ, ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಇದನ್ನ ನೀವು ಘಾತಾಂಕ ರೂಪದಲ್ಲಿ ಬರಿಬೇಕು. ಅಂದ್ರೆ ಚಿಕ್ಕ ಸಂಖ್ಯೆಯಿಂದ ಇದನ್ನ ಭಾಗಿಸ್ತಾ ಹೋಗ್ಬೇಕು ಮಕ್ಕಳೇ. ಗಮನಿಸಿ, ಐದು ನೂರ ಹನ್ನೆರಡಿದೆ, ಇದನ್ನ ನಾವು ಎರಡರಿಂದ ಭಾಗಿಸ್ತಾ ಹೋಗೋಣ. ಎರಡೆರಡ್ಲೆ ನಾಲ್ಕು, ಒಂದು ಉಳಿಯುತ್ತೆ, ಹನ್ನೊಂದಾಗುತ್ತೆ. ಎರಡೈದ್ಲೆ ಹತ್ತು, ಒಂದು ಉಳಿಯುತ್ತೆ, ಹನ್ನೆರಡಾಗುತ್ತೆ. ಎರಡಾರ್ಲೆ ಹನ್ನೆರಡು, ಎರಡೊಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಒಂದು ಉಳಿಯುತ್ತೆ, ಹದಿನಾರಾಗುತ್ತೆ. ಎರಡೆಂಟ್ಲೆ ಹದಿನಾರು, ಎರಡಾರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಎರಡು ಮೂರ್ಲೆ ಆರು, ಎರಡೆರಡ್ಲೆ ನಾಲ್ಕು, ಎರಡೊಂದ್ಲೆ ಎರಡು, ಒಂದು ಉಳಿಯುತ್ತೆ, ಹನ್ನೆರಡಾಗುತ್ತೆ. ಎರಡಾರ್ಲೆ ಹನ್ನೆರಡು, ನಂತರ ಎರಡೆಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡೆರಡ್ಲೆ ನಾಲ್ಕು, ನಂತರ ಎರಡೊಂದ್ಲೆ ಎರಡು. ಗಮನಿಸಿ ಮಕ್ಕಳೇ, ಇಲ್ಲಿ ಎರಡನ್ನು ಎಷ್ಟು ಬಾರಿ ಗುಣಿಸಲಾಗಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇಲ್ಲಿ ಆಧಾರ ಸಂಖ್ಯೆ ಎರಡು, ಎರಡರ ಘಾತ ಒಂಬತ್ತು. ಎರಡು ನೂರ ಹನ್ನೆರಡರ ಘಾತಾಂಕ ರೂಪ ಎರಡರ ಘಾತ ಒಂಬತ್ತು. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ. ಮುನ್ನೂರ ನಲವತ್ತ್ಮೂರು ಅಂತ ಇದೆ. ಈ ಸಂಖ್ಯೆಯು ಏಳರಿಂದ ಭಾಗವಾಗುತ್ತೆ ಮಕ್ಕಳೇ. ನೋಡಿ, ಏಳು ನಾಲ್ಕಲೆ ಇಪ್ಪತ್ತೆಂಟು, ಮೂವತ್ನಾಲ್ಕರಲ್ಲಿ ಇಪ್ಪತ್ತೆಂಟನ್ನ ಕಳೆದ್ರೆ ಆರು ಮಕ್ಕಳೇ, ಅರವತ್ತ್ಮೂರಾಗುತ್ತೆ. ಏಳೊಂಬತ್ತಲೆ ಅರವತ್ತ್ಮೂರು, ನಂತರ ಏಳೇಳೆ ನಲವತ್ತೊಂಬತ್ತು, ಏಳನ್ನು ಮೂರು ಬಾರಿ ಗುಣಿಸಲಾಗಿದೆ. ಏಳೇಳೆ ನಲವತ್ತೊಂಬತ್ತು, ನಲವತ್ತೊಂಬತ್ತೇಳೆ ಮುನ್ನೂರ ನಲವತ್ತ್ಮೂರು. ಹಾಗಾದರೆ ಇಲ್ಲಿ ಏಳರ ಘಾತ ಮೂರು ಅಂತ ಉತ್ತರ ಬರುತ್ತೆ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ. ಏಳುನೂರ ಇಪ್ಪತ್ತೊಂಬತ್ತು, ಈ ಸಂಖ್ಯೆಯು ಮೂರರಿಂದ ಭಾಗವಾಗುತ್ತೆ ಮಕ್ಕಳೇ. ಮೂರೆರಡ್ಲೆ ಆರು, ಒಂದುಳಿಯುತ್ತೆ, ಹನ್ನೆರಡಾಗುತ್ತೆ. ಮೂರ್ ನಾಲ್ಕಲೆ ಹನ್ನೆರಡು, ಮೂರ್ ಮೂರ್ಲೆ ಒಂಬತ್ತು, ನಂತರ ಮೂರೆಂಟ್ಲೆ ಇಪ್ಪತ್ನಾಲ್ಕು, ಮೂರೊಂದ್ಲೆ ಮೂರು, ನಂತರ ಮೂರೆರಳೆ ಆರು, ಎರಡು ಉಳಿಯುತ್ತೆ, ಇಪ್ಪತ್ತೊಂದಾಗುತ್ತೆ. ಮೂರೇಳೆ ಇಪ್ಪತ್ತೊಂದು, ನಂತರ ಮೂರೊಂಬತ್ತಲೆ ಇಪ್ಪತ್ತೇಳು, ಮೂರ್ ಮೂರ್ಲೆ ಒಂಬತ್ತು, ಮೂರೊಂದ್ಲೆ ಮೂರು. ಹಾಗಾದರೆ ಇಲ್ಲಿ ಮೂರನ್ನು ಎಷ್ಟು ಬಾರಿ ಗುಣಿಸಲಾಗಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಬಾರಿ ಗುಣಿಸಿದಾಗ ಬರುವ ಉತ್ತರ ಏಳುನೂರ ಇಪ್ಪತ್ತೊಂಬತ್ತು. ಹಾಗಾದರೆ ಇಲ್ಲಿ ಆಧಾರ ಸಂಖ್ಯೆ ಮೂರು, ಮೂರರ ಘಾತಸೂಚಿ ಆರು, ಆರು ಬಾರಿ ಗುಣಿಸಲಾಗಿದೆ ಮಕ್ಕಳೇ. ಹಾಗಾಗಿ ಮೂರರ ಘಾತ ಆರು. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೂರು ಸಾವಿರದ ಒಂದು ನೂರ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಈ ಸಂಖ್ಯೆ ಐದರಿಂದ ಭಾಗವಾಗುತ್ತೆ ಮಕ್ಕಳೇ. ನೋಡಿ, ಐದಾರ್ಲೆ ಮೂವತ್ತು, ಒಂದು ಉಳಿಯುತ್ತೆ, ಹನ್ನೆರಡಾಗುತ್ತೆ. ಐದೆರಳೆ ಹತ್ತು, ಎರಡು ಉಳಿಯುತ್ತೆ, ಇಪ್ಪತ್ತೈದಾಗುತ್ತೆ. ಐದೈದ್ಲೆ ಇಪ್ಪತ್ತೈದು, ನಂತರ ಐದೊಂದ್ಲೆ ಐದು, ಒಂದು ಉಳಿಯುತ್ತೆ, ಹನ್ನೆರಡಾಗುತ್ತೆ.
ಐದೆರಡಲೆ ಹತ್ತು, ಎರಡು ಉಳಿಯುತ್ತೆ, ಇಪ್ಪತ್ತೈದಾಗುತ್ತೆ. ಐದೈದಲೆ ಇಪ್ಪತ್ತೈದು.
ಐದೆರಡಲೆ ಹತ್ತು, ಎರಡು ಉಳಿಯುತ್ತೆ, ಇಪ್ಪತ್ತೈದಾಗುತ್ತೆ. ಐದೈದಲೆ ಇಪ್ಪತ್ತೈದು, ನಂತರ ಐದೈದಲೆ ಇಪ್ಪತ್ತೈದು, ಐದೊಂದಲೆ ಐದು. ಗಮನಿಸಿ, ಇಲ್ಲಿ ಐದನ್ನು ಎಷ್ಟು ಬಾರಿ ಗುಣಿಸಲಾಗಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಬಾರಿ ಗುಣಿಸಲಾಗಿದೆ. ಹಾಗಾದರೆ ನೋಡಿ, ಐದರ ಘಾತ ಐದು, ಆಧಾರ ಸಂಖ್ಯೆ ಐದು, ಘಾತ ಸೂಚಿ ಐದು. ಮೂರು ಸಾವಿರದ ಒಂದು ನೂರ ಇಪ್ಪತ್ತೈದರ ಘಾತಾಂಕ ರೂಪ ಏನಾಗುತ್ತೆ? ಐದರ ಘಾತ ಐದು. ಪ್ರಶ್ನೆ ನಾಲ್ಕು, ಮುಂದೆ ನೀಡಿರುವ ಪ್ರತಿಯೊಂದರಲ್ಲೂ ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮೊದಲ ಲೆಕ್ಕವನ್ನು ಗಮನಿಸಿ, ನಾಲ್ಕರ ಘಾತ ಮೂರು ಅಥವಾ ಮೂರರ ಘಾತ ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಸಂಖ್ಯೆಗಳಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ನೀವು ಗುರುತಿಸಬೇಕು ಮಕ್ಕಳೇ. ಹಾಗಾದ್ರೆ ನೋಡಿ, ನಾಲ್ಕರ ಘಾತ ಮೂರು ಅಂತ ಇದೆ, ಅಂದ್ರೆ ನಾಲ್ಕನ್ನು ಮೂರು ಬಾರಿ ಗುಣಿಸ್ಬೇಕು. ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು. ನೋಡಿ ಉತ್ತರ ಎಷ್ಟು ಬರುತ್ತೆ? ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ನಂತರ ಮೂರರ ಘಾತ ನಾಲ್ಕು, ಮೂರನ್ನು ನಾಲ್ಕು ಬಾರಿ ಗುಣಿಸ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಾರಿ ಗುಣಿಸ್ಬೇಕು ಮಕ್ಕಳೇ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರಲೆ ಎಂಬತ್ತೊಂದು. ಯಾವುದು ದೊಡ್ಡದು ಯಾವುದು ಚಿಕ್ಕದು ಮಕ್ಕಳೇ? ಎಂಬತ್ತೊಂದು ದೊಡ್ಡದಲ್ವಾ? ಅಂದರೆ ಮೂರರ ಘಾತ ನಾಲ್ಕು ದೊಡ್ಡದು, ನಾಲ್ಕರ ಘಾತ ಮೂರು ಮೂರರ ಘಾತ ನಾಲ್ಕಕ್ಕಿಂತ ಚಿಕ್ಕದು. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ, ಐದರ ಘಾತ ಮೂರು ಅಥವಾ ಮೂರರ ಘಾತ ಐದು. ಐದರ ಘಾತ ಮೂರು ಅಂದರೆ ಐದನ್ನು ಮೂರು ಬಾರಿ ಗುಣಿಸ್ಬೇಕು. ಐದು ಇಂಟು ಐದು ಇಂಟು ಐದು, ಐದೈದಲೆ ಇಪ್ಪತ್ತೈದು, ಇಪ್ಪತ್ತೈದು ಐದಲೆ ನೂರ ಇಪ್ಪತ್ತೈದು. ನಂತರ ಮೂರರ ಘಾತ ಐದು, ಮೂರನ್ನು ಐದು ಬಾರಿ ಗುಣಿಸ್ಬೇಕು. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರಲೆ ಎಂಬತ್ತೊಂದು, ಎಂಬತ್ತೊಂದು ಮೂರಲೆ ಎರಡು ನೂರ ನಲವತ್ತ್ಮೂರು. ಹಾಗಾದರೆ ಇಲ್ಲಿ ಗಮನಿಸಿ, ನೂರ ಇಪ್ಪತ್ತೈದು ದೊಡ್ಡದು, ಎರಡು ನೂರ ನಲವತ್ತ್ಮೂರು ದೊಡ್ಡದು ಮಕ್ಕಳೇ? ಎರಡು ನೂರ ನಲವತ್ತ್ಮೂರು ದೊಡ್ಡದು. ಐದರ ಘಾತ ಮೂರು ಮೂರರ ಘಾತ ಐದಕ್ಕಿಂತ ಚಿಕ್ಕದು. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ, ಎರಡರ ಘಾತ ಎಂಟು ಅಥವಾ ಎಂಟರ ಘಾತ ಎರಡು ಅಂತ ಇದೆ. ಎರಡನ್ನು ಎಂಟು ಬಾರಿ ಗುಣಿಸಿ ಮಕ್ಕಳೇ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ ಹದಿನಾರು, ಹದಿನಾರೆರಡಲೆ ಮೂವತ್ತೆರಡು, ಮೂವತ್ತೆರಡು ಎರಡಲೆ ಅರವತ್ನಾಲ್ಕು, ಅರವತ್ನಾಲ್ಕು ಎರಡಲೆ ನೂರ ಇಪ್ಪತ್ತೆಂಟು, ನೂರ ಇಪ್ಪತ್ತೆಂಟು ಎರಡಲೆ ಎರಡು ನೂರ ಐವತ್ತಾರು. ನಂತರ ಎಂಟರ ಘಾತ ಎರಡು ಅಂದರೆ ಎಂಟನ್ನು ಎರಡು ಬಾರಿ ಗುಣಿಸ್ಬೇಕು. ಎಂಟೆಂಟ್ಲೆ ಅರವತ್ನಾಲ್ಕು. ಇಲ್ಲಿ ಎರಡು ನೂರ ಐವತ್ತಾರು ದೊಡ್ಡದಲ್ವಾ ಮಕ್ಕಳೇ? ಹಾಗಾದರೆ ನೋಡಿ, ಎರಡರ ಘಾತ ಎಂಟು ಎಂಟರ ಘಾತ ಎರಡಕ್ಕಿಂತ ದೊಡ್ಡದು. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ, ನೂರರ ಘಾತ ಎರಡು ಅಥವಾ ಎರಡರ ಘಾತ ನೂರು ಅಂತ ಕೊಟ್ಟಿದ್ದಾರೆ. ನೂರರ ಘಾತ ಎರಡು ಅಂದರೆ ನೂರು ಇಂಟು ನೂರು, ನೂರು ಇಂಟು ನೂರು ಎಷ್ಟಾಗುತ್ತೆ? ಹತ್ತು ಸಾವಿರ ಆಗುತ್ತೆ ಮಕ್ಕಳೇ. ನಂತರ ಎರಡರ ಘಾತ ನೂರು ಅಂತ ಕೊಟ್ಟಿದ್ದಾರೆ. ಗಮನಿಸಿ, ಎರಡರ ಘಾತ ನೂರು ಅಂತಂದ್ರೆ ನಾವು ಈ ರೀತಿ ಬರ್ಕೊಳ್ಬೋದು ಮಕ್ಕಳೇ.
ಎರಡರ ಘಾತ ಹತ್ತು, ಆವರಣ ಘಾತ ಹತ್ತು.
ಎರಡರ ಘಾತ ಹತ್ತು ಅಂತ ತೆಗೆದುಕೊಂಡ್ರೆ ಎರಡನ್ನ ಹತ್ತು ಬಾರಿ ಗುಣಿಸಿ ಮಕ್ಕಳೇ. ಎರಡೆರಳೆ ನಾಲ್ಕು, ನಾಲ್ಕೆರಳೆ ಎಂಟು, ಎಂಟೆರಳೆ ಹದಿನಾರು, ಹದಿನಾರೆರಳೆ ಮೂವತ್ತೆರಡು, ಮೂವತ್ತೆರಡು ಎರಡಲೆ ಅರವತ್ನಾಲ್ಕು, ಅರವತ್ನಾಲ್ಕು ಎರಡಲೆ ನೂರ ಇಪ್ಪತ್ತೆಂಟು, ನೂರ ಇಪ್ಪತ್ತೆಂಟು ಎರಡಲೆ ಎರಡು ನೂರ ಐವತ್ತಾರು, ಎರಡು ನೂರ ಐವತ್ತಾರು ಎರಡಲೆ ಐದುನೂರ ಹನ್ನೆರಡು, ಐದುನೂರ ಹನ್ನೆರಡು ಎರಡಲೆ ಒಂದು ಸಾವಿರದ ಇಪ್ಪತ್ನಾಲ್ಕು ಆಗುತ್ತೆ. ಎರಡನ್ನು ಹತ್ತು ಬಾರಿ ಗುಣಿಸಿದರೆ ಒಂದು ಸಾವಿರದ ಇಪ್ಪತ್ನಾಲ್ಕು ಬರುತ್ತೆ ಮಕ್ಕಳೇ. ನೂರರ ಘಾತ ಎರಡು ಇತ್ತಲ್ವಾ, ಅದ್ರ ಉತ್ತರ ಏನು ಬಂದಿತ್ತು? ಹತ್ತು ಸಾವಿರ ಬಂದಿತ್ತು ಮಕ್ಕಳೇ.
ಎರಡನ್ನ ಹತ್ತು ಬಾರಿ ಗುಣಿಸಿದ್ರೇ ಒಂದು ಸಾವಿರದ ಇಪ್ಪತ್ನಾಲ್ಕು ಬರುತ್ತೆ ಮಕ್ಕಳೇ. ನೂರು ಬಾರಿ ಗುಣಿಸಿದ್ರೆ ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಉತ್ತರ ಬರುತ್ತೆ. ಹಾಗಾಗಿ ಎರಡರ ಘಾತ ನೂರೇ ದೊಡ್ಡದು.
ನೂರರ ಘಾತ ಎರಡು ಎರಡರ ಘಾತ ನೂರಕ್ಕಿಂತ ಚಿಕ್ಕದು. ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎರಡರ ಘಾತ ಹತ್ತು ಅಥವಾ ಹತ್ತರ ಘಾತ ಎರಡು ಅಂತ ಕೊಟ್ಟಿದ್ದಾರೆ. ಎರಡನ್ನು ಹತ್ತು ಬಾರಿ ಗುಣಿಸ್ಬೇಕು ಮಕ್ಕಳೇ. ಎರಡರ ಘಾತ ಹತ್ತಿದೆ ಅಲ್ವಾ, ಹಾಗಾಗಿ ಎರಡನ್ನು ಹತ್ತು ಬಾರಿ ಗುಣಿಸ್ಬೇಕು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಹತ್ತು ಬಾರಿ ಗುಣಿಸಿದ್ರೆ ಇದ್ರ ಉತ್ತರ ಎಷ್ಟು ಬರುತ್ತೆ ಮಕ್ಕಳೇ? ನೋಡಿ, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ ಹದಿನಾರು, ಹದಿನಾರೆರಡಲೆ ಮೂವತ್ತೆರಡು, ಮೂವತ್ತೆರಡೆರಡಲೆ ಅರವತ್ನಾಲ್ಕು, ಅರವತ್ನಾಲ್ಕು ಎರಡಲೆ ಒಂದು ನೂರ ಇಪ್ಪತ್ತೆಂಟು, ಒಂದು ನೂರ ಇಪ್ಪತ್ತೆಂಟು ಎರಡಲೆ ಎರಡು ನೂರ ಐವತ್ತಾರು, ಎರಡು ನೂರ ಐವತ್ತಾರು ಎರಡಲೆ ಐದು ನೂರ ಹನ್ನೆರಡು, ಐದು ನೂರ ಹನ್ನೆರಡು ಎರಡಲೆ ಒಂದು ಸಾವಿರದ ಇಪ್ಪತ್ನಾಲ್ಕು ಉತ್ತರ ಬರುತ್ತೆ ಮಕ್ಕಳೇ. ನೋಡಿ, ಎರಡರ ಘಾತ ಹತ್ತು, ಇದರ ಉತ್ತರ ಎಷ್ಟು ಬರುತ್ತೆ? ಒಂದು ಸಾವಿರದ ಇಪ್ಪತ್ನಾಲ್ಕು. ನಂತರ ಹತ್ತರ ಘಾತ ಎರಡು ಅಂತ ಕೊಟ್ಟಿದ್ದಾರೆ. ಹತ್ತು ಇಂಟು ಹತ್ತು ಮಕ್ಕಳೇ, ಹತ್ತತ್ಲೆ ನೂರು. ಹಾಗಾದ್ರೆ ಇವೆರಡರಲ್ಲಿ ಯಾವುದು ದೊಡ್ಡದು ಮಕ್ಕಳೇ? ಎರಡರ ಘಾತ ಹತ್ತು ದೊಡ್ಡದಲ್ವಾ, ಹಾಗಾಗಿ ಈ ರೀತಿ ಬರೆಯಿರಿ, ಎರಡರ ಘಾತ ಹತ್ತು ಹತ್ತರ ಘಾತ ಎರಡಕ್ಕಿಂತ ದೊಡ್ಡದು. ನಂತರ ಐದನೇ ಪ್ರಶ್ನೆಯನ್ನು ಗಮನಿಸಿ. ಮುಂದಿನ ಸಂಖ್ಯೆಗಳನ್ನು ಅವುಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಯಾವಂತ ಗೊತ್ತಿದೆ ಅಲ್ವಾ? ಅದೇ ಸಂಖ್ಯೆಯಿಂದ ಭಾಗವಾಗ್ತಕ್ಕಂಥ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತೀವಿ. ಆ ಸಂಖ್ಯೆಯನ್ನ ಬಿಟ್ಟು ಬೇರೆ ಸಂಖ್ಯೆಯಿಂದ ಭಾಗವಾಗಲ್ಲ ಮಕ್ಕಳೇ, ಅಂತ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಲ್ವಾ. ಹಾಗಾದ್ರೆ ನೋಡಿ, ಮೊದಲ ಲೆಕ್ಕ ಆರು ನೂರ ನಲವತ್ತೆಂಟು ಅಂತ ಇದೆ. ಇದನ್ನ ಭಾಗಿಸ್ತಾ ಹೋಗೋಣ. ಎರಡರಿಂದ ಭಾಗಿಸೋಣ ಮಕ್ಕಳೇ. ಎರಡು ಮೂರ್ಲೆ ಆರು, ಎರಡೆರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡೊಂದ್ಲೆ ಎರಡು, ಒಂದು ಉಳಿಯುತ್ತೆ, ಹನ್ನೆರಡಾಗುತ್ತೆ, ಎರಡು ಆರ್ಲೆ ಹನ್ನೆರಡು, ಎರಡೆರಡ್ಲೆ ನಾಲ್ಕು, ಎರಡೆಂಟ್ಲೆ ಹದಿನಾರು, ಎರಡೊಂದ್ಲೆ ಎರಡು. ನಂತರ ನೋಡಿ ಎಂಬತ್ತೊಂದು ಬಂದಿದೆ. ಇದು ಎರಡರಲ್ಲಿ ಭಾಗವಾಗಲ್ಲ. ಆಗ ಮೂರರಿಂದ ಭಾಗ ಮಾಡಿ ಮಕ್ಕಳೇ. ಮೂರೆರಡ್ಲೆ ಆರು, ಎರಡು ಉಳಿಯುತ್ತೆ, ಇಪ್ಪತ್ತೊಂದಾಗುತ್ತೆ, ಮೂರೇಳೆ ಇಪ್ಪತ್ತೊಂದು. ನಂತರ ಮೂರೊಂಬತ್ತಲೆ ಇಪ್ಪತ್ತೇಳು, ಮೂರು ಮೂರ್ಲೆ ಒಂಬತ್ತು, ಮೂರೊಂದ್ಲೆ ಮೂರು. ಎರಡು ಮೂರು ಬಾರಿ ಬಂದಿವೆ ಮಕ್ಕಳೇ, ಮೂರು ನಾಲ್ಕು ಬಾರಿ ಬಂದಿವೆ. ಅದನ್ನು ಯಾವ ರೀತಿ ಬರೆಯೋದು ನೋಡಿ. ನೋಡಿ, ಎರಡು ಮೂರು ಬಾರಿ ಬಂದಿರೋದಕ್ಕೆ ಎರಡರ ಘಾತ ಮೂರು, ಮೂರು ನಾಲ್ಕು ಬಾರಿ ಬಂದಿದೆ, ಹಾಗಾಗಿ ಮೂರರ ಘಾತ ನಾಲ್ಕು. ಎರಡನೇ ಲೆಕ್ಕ ನಾಲ್ಕು ನೂರ ಐದಿದೆ ಮಕ್ಕಳೇ. ಅವಿಭಾಜ್ಯ ಸಂಖ್ಯೆ ಐದರಿಂದ ಭಾಗಿಸೋಣ ಮಕ್ಕಳೇ. ಐದೆಂಟ್ಲೆ ನಲವತ್ತು, ಐದೊಂದ್ಲೆ ಐದು, ಇಲ್ಲಿ ಎಂಬತ್ತೊಂದು ಬಂದಿದೆ ಮಕ್ಕಳೇ. ನಂತರ ಐದರಿಂದ ಭಾಗವಾಗಲ್ಲ, ಮೂರರಿಂದ ಭಾಗಿಸೋಣ. ಮೂರೆರಡ್ಲೆ ಆರು, ಎರಡು ಉಳಿಯುತ್ತೆ, ಇಪ್ಪತ್ತೊಂದಾಗುತ್ತೆ, ಮೂರೇಳೆ ಇಪ್ಪತ್ತೊಂದು. ನಂತರ ಮೂರೊಂಬತ್ತಲೆ ಇಪ್ಪತ್ತೇಳು, ಮೂರು ಮೂರ್ಲೆ ಒಂಬತ್ತು, ಮೂರೊಂದ್ಲೆ ಮೂರು. ಗಮನಿಸಿ ಮಕ್ಕಳೇ, ಐದು ಎಷ್ಟು ಬಾರಿ ಬಂದಿದೆ? ಒಂದೇ ಬಾರಿ ಬಂದಿದೆ. ನಂತರ ಮೂರು ನಾಲ್ಕು ಬಾರಿ ಬಂದಿದೆ ಮಕ್ಕಳೇ, ಹಾಗಾಗಿ ಮೂರರ ಘಾತ ನಾಲ್ಕು. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ. ಐದುನೂರ ನಲವತ್ತಿದೆ ಮಕ್ಕಳೇ. ಇದನ್ನು ನಾವು ಎರಡರಿಂದ ಭಾಗಿಸ್ತಾ ಹೋಗೋಣ. ಎರಡೆರಡಲೆ ನಾಲ್ಕು, ಒಂದು ಉಳಿಯುತ್ತೆ, ಹದಿನಾಲ್ಕು ಆಗುತ್ತೆ. ಎರಡು ಏಳಲೆ ಹದಿನಾಲ್ಕು, ಎರಡು ಸೊನ್ನೆ ಸೊನ್ನೆ, ಎರಡೊಂದ್ಲೆ ಎರಡು, ಎರಡು ಮೂರಲೆ ಆರು, ಒಂದು ಉಳಿಯುತ್ತೆ, ಹತ್ತಾಗುತ್ತೆ, ಎರಡೈದ್ಲೆ ಹತ್ತು. ನಂತರ ಮೂರರಿಂದ ಭಾಗಿಸೋಣ ಮಕ್ಕಳೇ. ಮೂರು ನಾಲ್ಕಲೆ ಹನ್ನೆರಡು, ಒಂದು ಉಳಿಯುತ್ತೆ, ಹದಿನೈದಾಗುತ್ತೆ, ಮೂರೈದ್ಲೆ ಹದಿನೈದು. ನಂತರ ಮೂರೊಂದ್ಲೆ ಮೂರು, ಒಂದು ಉಳಿಯುತ್ತೆ, ಹದಿನೈದಾಗುತ್ತೆ, ಮೂರೈದ್ಲೆ ಹದಿನೈದು. ನಂತರ ಮೂರೈದ್ಲೆ ಹದಿನೈದು, ಐದೊಂದ್ಲೆ ಐದು. ಗಮನಿಸಿ ಮಕ್ಕಳೇ, ಎರಡು ಎರಡು ಬಾರಿ ಬಂದಿದೆ, ಮೂರು ಮೂರು ಬಾರಿ ಬಂದಿದೆ, ಐದು ಒಂದು ಬಾರಿ ಬಂದಿದೆ ಮಕ್ಕಳೇ. ನೋಡಿ, ಎರಡು ಮೂರು ಐದು ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳಲ್ವಾ ಮಕ್ಕಳೇ? ನೋಡಿ, ಎರಡು ಎರಡು ಬಾರಿ ಬಂದಿರೋದಕ್ಕೆ ಎರಡರ ಘಾತ ಎರಡು, ಮೂರು ಮೂರು ಬಾರಿ ಬಂದಿರೋದಕ್ಕೆ ಮೂರರ ಘಾತ ಮೂರು, ಐದು ಒಂದು ಬಾರಿ ಬಂದಿದೆ ಮಕ್ಕಳೇ, ಹಾಗಾಗಿ ಐದರ ಘಾತ ಒಂದಾಗುತ್ತೆ. ನಾಲ್ಕನೇ ಲೆಕ್ಕ ಮೂರು ಸಾವಿರದ ಆರುನೂರು ಇದೆ ಮಕ್ಕಳೇ. ಇದನ್ನ ಎರಡರಿಂದ ಭಾಗಿಸೋಣ. ಎರಡೊಂದ್ಲೆ ಎರಡು, ಒಂದು ಉಳಿಯುತ್ತೆ, ಹದಿನಾರಾಗುತ್ತೆ. ಎರಡು ಎಂಟ್ಲೆ ಹದಿನಾರು, ಎರಡು ಸೊನ್ನೆ ಸೊನ್ನೆ, ಎರಡು ಸೊನ್ನೆ ಸೊನ್ನೆ, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಸೊನ್ನೆ ಸೊನ್ನೆ, ಎರಡು ಸೊನ್ನೆ ಸೊನ್ನೆ, ಎರಡು ನಾಲ್ಕಲೆ ಎಂಟು, ಒಂದು ಉಳಿಯುತ್ತೆ, ಹತ್ತಾಗುತ್ತೆ. ಎರಡೈದ್ಲೆ ಹತ್ತು, ಎರಡು ಸೊನ್ನೆ ಸೊನ್ನೆ. ನಂತರ ಎರಡೆರಡ್ಲೆ ನಾಲ್ಕು, ಎರಡೆರಡ್ಲೆ ನಾಲ್ಕು, ಒಂದು ಉಳಿಯುತ್ತೆ, ಹತ್ತಾಗುತ್ತೆ, ಎರಡೈದ್ಲೆ ಹತ್ತು. ನಂತರ ಮೂರರಿಂದ ಭಾಗಿಸೋಣ ಮಕ್ಕಳೇ. ಮೂರೇಳೆ ಇಪ್ಪತ್ತೊಂದು, ಒಂದು ಉಳಿಯುತ್ತೆ, ಹದಿನೈದಾಗುತ್ತೆ, ಮೂರೈದ್ಲೆ ಹದಿನೈದು. ನಂತರ ಮೂರೆರಡ್ಲೆ ಆರು, ಒಂದು ಉಳಿಯುತ್ತೆ, ಹದಿನೈದಾಗುತ್ತೆ, ಮೂರೈದ್ಲೆ ಹದಿನೈದು. ನಂತರ ಐದರಿಂದ ಭಾಗಿಸೋಣ. ಐದೈದ್ಲೆ ಇಪ್ಪತ್ತೈದು, ಐದೊಂದ್ಲೆ ಐದು. ನೋಡಿ, ಎರಡು ನಾಲ್ಕು ಬಾರಿ ಬಂದಿದೆ ಮಕ್ಕಳೇ, ಮೂರು ಎರಡು ಬಾರಿ ಬಂದಿದೆ, ಐದು ಎರಡು ಬಾರಿ ಬಂದಿದೆ. ಹಾಗಾದರೆ ಎರಡರ ಘಾತ ನಾಲ್ಕು, ಮೂರರ ಘಾತ ಎರಡು, ನಂತರ ಐದರ ಘಾತ ಎರಡು. ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಸುಲಭ ರೂಪಕ್ಕೆ ತನ್ನಿ ಅಂತ ಕೊಟ್ಟಿದ್ದಾರೆ. ಮೊದಲ ಲೆಕ್ಕವನ್ನು ಗಮನಿಸಿ. ಎರಡು ಇಂಟು ಹತ್ತರ ಘಾತ ಮೂರು ಅಂತ ಇದೆ ಮಕ್ಕಳೇ. ಎರಡಕ್ಕೆ ಎರಡು, ಹತ್ತರ ಘಾತ ಮೂರು ಇದೆ ಅಲ್ವಾ? ಹತ್ತನ್ನು ಮೂರು ಬಾರಿ ಗುಣಿಸ್ಬೇಕು. ಹಾಗಾದರೆ ಗುಣಿಸಿ ಮಕ್ಕಳೇ. ಎರಡಕ್ಕೆ ಎರಡು, ಹತ್ತತ್ಲೆ ನೂರು, ನೂರತ್ಲೆ ಸಾವಿರ. ಸಾವಿರ ಇಂಟು ಎರಡು ಎಷ್ಟಾಗುತ್ತೆ? ಎರಡು ಸಾವಿರ ಆಗುತ್ತೆ ಮಕ್ಕಳೇ. ಈ ರೀತಿ ನಾವು ಸುಲಭ ರೂಪಕ್ಕೆ ಬರಿಬೇಕು. ನಂತರ ಎರಡನೇ ಲೆಕ್ಕ ಏಳರ ಘಾತ ಎರಡು ಇಂಟು ಎರಡರ ಘಾತ ಎರಡು. ಏಳರ ಘಾತ ಎರಡು ಅಂದರೆ ಏಳು ಇಂಟು ಏಳು ಇಂಟು ಎರಡರ ಘಾತ ಎರಡು ಅಂದರೆ ಎರಡನ್ನು ಎರಡು ಬಾರಿ ಗುಣಿಸ್ಬೇಕು. ಹಾಗಾದರೆ ನೋಡಿ, ಏಳೇಳೆ ನಲವತ್ತೊಂಬತ್ತು ಇಂಟು ಎರಡೆರಡಲೆ ನಾಲ್ಕು. ನಂತರ ನಲವತ್ತೊಂಬತ್ತು ಇಂಟು ನಾಲ್ಕು ಎಷ್ಟಾಗುತ್ತೆ ನೋಡಿ ಮಕ್ಕಳೇ. ನಾಲ್ಕೊಂಬತ್ತಲೆ ಮೂವತ್ತಾರು, ದಶಕ ಮೂರಾಗುತ್ತೆ, ಇಲ್ಲಿ ಆರು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರಕ್ಕೆ ಮೂರನ್ನು ಕೂಡಿದ್ರೆ ಹತ್ತೊಂಬತ್ತು, ನೂರ ತೊಂಬತ್ತಾರು ಆಗುತ್ತೆ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎರಡರ ಘಾತ ಮೂರು ಇಂಟು ಐದು. ಎರಡರ ಘಾತ ಮೂರು ಅಂದರೆ ಎರಡನ್ನ ಮೂರು ಬಾರಿ ಗುಣಿಸ್ಬೇಕು, ಇಂಟು ಐದು.
ಎರಡೆರಡೆ ನಾಲ್ಕು, ನಾಲ್ಕೆರಡೆ ಎಂಟು, ನಂತರ ಎಂಟು ಐದು, ಎಂಟೈದಲೆ ನಲವತ್ತು. ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೂರು ಇಂಟು ನಾಲ್ಕರ ಘಾತ ನಾಲ್ಕು ಅಂತ ಇದೆ. ಮೂರು ಇಂಟು ನಾಲ್ಕರ ಘಾತ ನಾಲ್ಕು ಅಂದರೆ ನಾಲ್ಕನ್ನು ನಾಲ್ಕು ಬಾರಿ ಗುಣಿಸ್ಬೇಕು. ಮೂರಕ್ಕೆ ಮೂರು, ಎಂಟು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಅರವತ್ನಾಲ್ಕು ನಾಲ್ಕಲೆ ಎರಡು ನೂರ ಐವತ್ತಾರು. ನಂತರ ಮೂರು ಇಂಟು ಎರಡು ನೂರ ಐವತ್ತಾರು ಉತ್ತರ ಎಷ್ಟು ಬರುತ್ತೆ ನೋಡಿ ಮಕ್ಕಳೇ. ಎರಡು ನೂರ ಐವತ್ತಾರು ಇಂಟು ಮೂರು, ಮೂರು ಆರ್ಲೆ ಹದಿನೆಂಟು, ದಶಕ ಒಂದು, ಇಲ್ಲಿ ಎಂಟು, ಮೂರೈದಲೆ ಹದಿನೈದು, ಹದಿನೈದಕ್ಕೆ ಒಂದನ್ನು ಕೂಡಿದ್ರೆ ಹದಿನಾರು, ದಶಕ ಒಂದು, ಇಲ್ಲಿ ಆರು, ಮೂರೆರಳೆ ಆರು, ಆರಕ್ಕೆ ಒಂದನ್ನು ಕೂಡಿದ್ರೆ ಏಳು. ಇಲ್ಲಿ ಉತ್ತರ ಎಷ್ಟು ಬಂತು ಮಕ್ಕಳೇ? ಏಳು ನೂರ ಅರವತ್ತೆಂಟು. ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಸೊನ್ನೆ ಇಂಟು ಹತ್ತರ ಘಾತ ಎರಡು. ಯಾವುದೇ ಸಂಖ್ಯೆಯನ್ನು ಸೊನ್ನೆಗೆ ಗುಣಿಸಿದರೆ ಉತ್ತರ ಸೊನ್ನೆನೇ ಬರುತ್ತೆ ಮಕ್ಕಳೇ. ಹಾಗಾಗಿ ಇಲ್ಲಿ ಉತ್ತರ ಸೊನ್ನೆ. ನಂತರ ಆರನೇ ಲೆಕ್ಕವನ್ನು ಗಮನಿಸಿ. ಐದರ ಘಾತ ಎರಡು ಇಂಟು ಮೂರರ ಘಾತ ಮೂರು. ಐದರ ಘಾತ ಎರಡು ಅಂದರೆ ಐದನ್ನು ಎರಡು ಬಾರಿ ಗುಣಿಸ್ಬೇಕು. ಮೂರರ ಘಾತ ಮೂರು ಅಂದರೆ ಮೂರನ್ನು ಮೂರು ಬಾರಿ ಗುಣಿಸ್ಬೇಕು. ಐದೈದಲೆ ಇಪ್ಪತ್ತೈದು, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಇಪ್ಪತ್ತೈದು ಇಂಟು ಇಪ್ಪತ್ತೇಳು ಎಷ್ಟಾಗುತ್ತೆ ನೋಡಿ. ಏಳೈದಲೆ ಮೂವತ್ತೈದು, ದಶಕ ಮೂರು, ಇಲ್ಲಿ ಐದು, ಏಳೆರಡಲೆ ಹದಿನಾಲ್ಕು, ಹದಿನಾಲ್ಕಕ್ಕೆ ಮೂರನ್ನು ಕೂಡಿದ್ರೆ ಹದಿನೇಳು, ಒಂದು ಸ್ಥಾನವನ್ನು ಬಿಡಿ. ಎರಡೈದಲೆ ಹತ್ತು, ದಶಕ ಒಂದು, ಇಲ್ಲಿ ಸೊನ್ನೆ, ಎರಡೆರಡಲೆ ನಾಲ್ಕು, ನಾಲ್ಕಕ್ಕೆ ಒಂದನ್ನು ಕೂಡಿದ್ರೆ ಐದು, ಎರಡನ್ನು ಕೂಡಿ ಮಕ್ಕಳೇ, ಐದಕ್ಕೆ ಐದು, ಏಳಕ್ಕೆ ಏಳು, ಒಂದಕ್ಕೆ ಐದನ್ನು ಕೂಡಿದ್ರೆ ಆರು. ಹಾಗಾದರೆ ಇಲ್ಲಿ ಬರುವ ಉತ್ತರ ಆರು ನೂರ ಎಪ್ಪತ್ತೈದು. ನಂತರ ಏಳನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎರಡರ ಘಾತ ನಾಲ್ಕು ಇಂಟು ಮೂರರ ಘಾತ ಎರಡು. ಎರಡರ ಘಾತ ನಾಲ್ಕು ಅಂದರೆ ಎರಡನ್ನು ನಾಲ್ಕು ಬಾರಿ ಗುಣಿಸ್ಬೇಕು. ಮೂರರ ಘಾತ ಎರಡು ಅಂದರೆ ಮೂರನ್ನು ಎರಡು ಬಾರಿ ಗುಣಿಸ್ಬೇಕು. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ ಹದಿನಾರು, ನಂತರ ಮೂರು ಮೂರಲೆ ಒಂಬತ್ತು. ಹದಿನಾರು ಇಂಟು ಒಂಬತ್ತು ಎಷ್ಟಾಗುತ್ತೆ ನೋಡಿ ಮಕ್ಕಳೇ. ಒಂಬತ್ತಾರಲೆ ಐವತ್ನಾಲ್ಕು, ದಶಕ ಐದು, ಇಲ್ಲಿ ನಾಲ್ಕು ಮಕ್ಕಳೇ. ಒಂಬತ್ತೊಂದಲೆ ಒಂಬತ್ತು, ಒಂಬತ್ತಕ್ಕೆ ಐದನ್ನು ಕೂಡಿದ್ರೆ ಹದಿನಾಲ್ಕು. ಹಾಗಾದರೆ ಇಲ್ಲಿ ಬರುವ ಉತ್ತರ ಒಂದು ನೂರ ನಲವತ್ನಾಲ್ಕು. ನಂತರ ಎಂಟನೇ ಲೆಕ್ಕವನ್ನು ಗಮನಿಸಿ. ಮೂರರ ಘಾತ ಎರಡು ಇಂಟು ಹತ್ತರ ಘಾತ ನಾಲ್ಕು. ಮೂರರ ಘಾತ ಎರಡು ಅಂದರೆ ಮೂರನ್ನು ಎರಡು ಬಾರಿ ಗುಣಿಸ್ಬೇಕು. ಹತ್ತರ ಘಾತ ನಾಲ್ಕು ಅಂದರೆ ಹತ್ತನ್ನು ನಾಲ್ಕು ಬಾರಿ ಗುಣಿಸ್ಬೇಕು. ಮೂರು ಮೂರಲೆ ಒಂಬತ್ತು, ಹತ್ತತ್ಲೆ ನೂರು, ನೂರ ಹತ್ತಲೆ ಸಾವಿರ, ಸಾವಿರ ಹತ್ತಲೆ ಹತ್ತು ಸಾವಿರ. ಗುಣಿಸಿ ಮಕ್ಕಳೇ. ಒಂಬತ್ತೊಂದಲೆ ಒಂಬತ್ತು, ನಂತರ ನಾಲ್ಕು ಸೊನ್ನೆಗಳು, ಎಷ್ಟಾಯಿತು? ತೊಂಬತ್ತು ಸಾವಿರ. ನಂತರ ಪ್ರಶ್ನೆ ಏಳು, ಸುಲಭ ರೂಪಕ್ಕೆ ತನ್ನಿ ಅಂತ ಕೊಟ್ಟಿದ್ದಾರೆ. ಮೊದಲ ಲೆಕ್ಕ ಮೈನಸ್ ನಾಲ್ಕರ ಘಾತ ಮೂರು. ಮೈನಸ್ ನಾಲ್ಕನ್ನ ಮೂರು ಬಾರಿ ಗುಣಿಸ್ಬೇಕು ನೋಡಿ. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ನೋಡಿ ಮಕ್ಕಳೇ, ಇಲ್ಲಿ ಮೈನಸ್ ಬರುತ್ತಾ ಪ್ಲಸ್ ಬರುತ್ತಾ ಅಂತ ಹೇಗೆ ಗೊತ್ತಾಗುತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಪ್ಲಸ್ ಇಂಟು ಮೈನಸ್ ಮತ್ತೆ ಮೈನಸ್ ಆಗುತ್ತೆ.
ಇನ್ನು ಒಂದು ಟ್ರಿಕ್ ನೋಡಿ ಮಕ್ಕಳೇ, ಘಾತದಲ್ಲಿ ಬೆಸ ಸಂಖ್ಯೆ ಬಂದರೆ ಇಲ್ಲಿ ಚಿಹ್ನೆ ಮೈನಸ್ ಬರುತ್ತೆ ಮಕ್ಕಳೇ. ಇಲ್ಲಿ ಘಾತದಲ್ಲಿ ಸಮ ಸಂಖ್ಯೆ ಬಂದರೆ ಇಲ್ಲಿ ಚಿಹ್ನೆ ಪ್ಲಸ್ ಬರುತ್ತೆ ಮಕ್ಕಳೇ. ಎರಡನೇ ಲೆಕ್ಕವನ್ನು ಗಮನಿಸಿ. ಮೈನಸ್ ಮೂರು ಇಂಟು ಮೈನಸ್ ಎರಡರ ಘಾತ ಮೂರು, ಮೈನಸ್ ಮೂರು ಇಂಟು ಮೈನಸ್ ಎರಡರ ಘಾತ ಮೂರು ಅಂದರೆ ಮೈನಸ್ ಎರಡನ್ನ ಮೂರು ಬಾರಿ ಗುಣಿಸ್ಬೇಕು ಮಕ್ಕಳೇ. ಇಲ್ಲಿ ಬ್ರಾಕೆಟ್ ಬಂದಿದೆ ಅಂದರೆ ಇಲ್ಲಿ ಇಂಟು ಅಂತಾನೆ ಅರ್ಥ ಮಕ್ಕಳೇ. ಮತ್ತೆ ಇಲ್ಲಿ ಇಂಟು ಹಾಕುವ ಅವಶ್ಯಕತೆ ಇಲ್ಲ. ನೋಡಿ, ಮೈನಸ್ ಮೂರು ಇಂಟು ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ ಎಂಟು. ನಂತರ ಮೂರೆಂಟ್ಲೆ ಇಪ್ಪತ್ನಾಲ್ಕು, ಇಲ್ಲಿ ಮೈನಸ್ ಇದೆ, ಇಲ್ಲೂ ಸಹ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಪ್ಲಸ್ ಇಪ್ಪತ್ನಾಲ್ಕು. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ. ಮೈನಸ್ ಮೂರರ ಘಾತ ಎರಡು ಇಂಟು ಮೈನಸ್ ಐದರ ಘಾತ ಎರಡು. ಮೈನಸ್ ಮೂರನ್ನು ಎರಡು ಬಾರಿ ಗುಣಿಸ್ಬೇಕು, ಮೈನಸ್ ಐದನ್ನು ಎರಡು ಬಾರಿ ಗುಣಿಸ್ಬೇಕು ಮಕ್ಕಳೇ. ಮೂರು ಮೂರಲೆ ಒಂಬತ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹಾಗಾಗಿ ಪ್ಲಸ್ ಒಂಬತ್ತು ಇಂಟು ಐದೈದಲೆ ಇಪ್ಪತ್ತೈದು, ಮೈನಸ್ ಇಂಟು ಮೈನಸ್ ಪ್ಲಸ್. ನಂತರ ಇಪ್ಪತ್ತೈದು ಒಂಬತ್ತಲೆ ಎಷ್ಟಾಗುತ್ತೆ ಮಕ್ಕಳೇ? ಎರಡು ನೂರ ಇಪ್ಪತ್ತೈದು. ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಎರಡರ ಘಾತ ಮೂರು ಇಂಟು ಮೈನಸ್ ಹತ್ತರ ಘಾತ ಮೂರು. ಮೈನಸ್ ಎರಡನ್ನ ಮೂರು ಬಾರಿ ಗುಣಿಸ್ಬೇಕು, ಮೈನಸ್ ಹತ್ತನ್ನ ಮೂರು ಬಾರಿ ಗುಣಿಸ್ಬೇಕು ಮಕ್ಕಳೇ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್, ಹಾಗಾಗಿ ಮೈನಸ್ ಎಂಟು ಇಂಟು ಹತ್ತತ್ಲೆ ನೂರು, ನೂರತ್ಲೆ ಸಾವಿರ. ಇಲ್ಲೂ ಸಹ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ ಸಾವಿರ. ನಂತರ ಎಂಟು ಇಂಟು ಸಾವಿರ ಗುಣಿಸಿ ಮಕ್ಕಳೇ, ಎಂಟು ಒಂದ್ಲೆ ಎಂಟು, ನಂತರ ಮೂರು ಸೊನ್ನೆಗಳು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹಾಗಾಗಿ ಪ್ಲಸ್ ಎಂಟು ಸಾವಿರ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎಂಟನೇ ಲೆಕ್ಕವನ್ನು ಗಮನಿಸಿ. ಮುಂದಿನ ಸಂಖ್ಯೆಗಳನ್ನು ಹೋಲಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಇದರಲ್ಲಿ ಯಾವುದು ಚಿಕ್ಕದು ಯಾವುದು ದೊಡ್ಡದು ಅಂತ ನೀವು ಗುರುತಿಸಬೇಕು. ನೋಡಿ, ಎರಡು ಪಾಯಿಂಟ್ ಏಳು ಇಂಟು ಹತ್ತರ ಘಾತ ಹನ್ನೆರಡು ಹಾಗೂ ಒಂದು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಎಂಟು ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಇಲ್ಲಿ ಹತ್ತರ ಘಾತ ಹನ್ನೆರಡಿದೆ, ಇಲ್ಲಿ ಹತ್ತರ ಘಾತ ಎಂಟಿದೆ. ಹಾಗಾದರೆ ಇಲ್ಲೇ ನಮಗೆ ಗೊತ್ತಾಗುತ್ತೆ ಹತ್ತರ ಘಾತ ಹನ್ನೆರಡಿದೆ ಅಲ್ವಾ, ಇದು ದೊಡ್ಡದು ಅಂತ ಅಲ್ವಾ. ಹಾಗಾಗಿ ಎರಡು ಪಾಯಿಂಟ್ ಏಳು ಇಂಟು ಹತ್ತರ ಘಾತ ಹನ್ನೆರಡು ಒಂದು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಎಂಟಕ್ಕಿಂತ ದೊಡ್ಡದು. ಈ ರೀತಿ ಚಿಹ್ನೆಯನ್ನು ಹಾಕಿ. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ. ನಾಲ್ಕು ಇಂಟು ಹತ್ತರ ಘಾತ ಹದಿನಾಲ್ಕು ಹಾಗೂ ಮೂರು ಇಂಟು ಹತ್ತರ ಘಾತ ಹದಿನೇಳು. ನೋಡಿ ಮಕ್ಕಳೇ, ಇಲ್ಲೂ ಸಹ ಗಮನಿಸಿ, ಇಲ್ಲಿ ಹತ್ತರ ಘಾತ ಹದಿನಾಲ್ಕಿದೆ, ಇಲ್ಲಿ ಹತ್ತರ ಘಾತ ಹದಿನೇಳಿದೆ. ಹಾಗಾದರೆ ಇದರಲ್ಲಿ ಯಾವುದು ದೊಡ್ಡದು ಮಕ್ಕಳೇ? ಹತ್ತರ ಘಾತ ಹದಿನೇಳು ದೊಡ್ಡದು. ನಾಲ್ಕು ಇಂಟು ಹತ್ತರ ಘಾತ ಹದಿನಾಲ್ಕು ಮೂರು ಇಂಟು ಹತ್ತರ ಘಾತ ಹದಿನೇಳಕ್ಕಿಂತ ಚಿಕ್ಕದು.